ಟೆಕ್ ಕನ್ನಡ ವೀಕ್ಷಕರಿಗೆಲ್ಲ ನಮಸ್ಕಾರ. ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯನ್ನ ತಿಳ್ಕೊಂಡ ಬನ್ನಿ. ನೀವು ಈ ವಿಡಿಯೋ ನೋಡ್ತಾ ಇದ್ದು ಟೆಕ್ ಕನ್ನಡ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬರ್ ಆಗಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. Let's watch the video.
So ವೀಕ್ಷಕರೇ, ನಾವೆಲ್ಲರೂ ಕೂಡ ಒಂದು ವಾಟ್ಸಪ್ ಸೇವೆಯನ್ನು ಬಳಸ್ತಾನೆ ಇರ್ತೀವಿ. ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ ಇವಾಗ ವಾಟ್ಸಪ್ ವೆರಿ ಕಾಮನ್ ಒಂದು ಆ್ಯಪ್ ಆಗಿದೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಒಂದು ಕಮ್ಯುನಿಕೇಷನ್ ಮಾಡೋದಕ್ಕೆ, ಜೊತೆಗೆ ಕೆಲವೊಂದು ಫ್ಯಾಮಿಲಿ ಜೊತೆ ಮಾಡ್ತಕ್ಕಂಥ, ಸ್ನೇಹಿತರ ಜೊತೆ ಮಾಡ್ತಕ್ಕಂಥ ವಿಡಿಯೋ ಕಾಲ್ಗಳಿಗೋಸ್ಕರ, ಜೊತೆಗೆ ಹಲವಾರು ಒಂದು ಗ್ರೂಪ್ಸ್ ಏನು ಕ್ರಿಯೇಟ್ ಆಗಿದೆ. ಓಕೆ, ಒಂದು ಲರ್ನಿಂಗ್ ಗ್ರೂಪ್ ಇರ್ಬೋದು, ಒಂದು ಕಾಲೇಜ್ ಫ್ರೆಂಡ್ಸ್ ಗ್ರೂಪ್ ಇರ್ಬೋದು, ಅಥವಾ ಒಂದು ಆಫೀಸ್ ಗ್ರೂಪ್ ಇರ್ಬೋದು. ಈ ಥರ ಹಲವಾರು ಒಂದು ದಿನನಿತ್ಯದ ನಮ್ಮ ಚಟುವಟಿಕೆಗಳಿಗೆ ವಾಟ್ಸಪ್ಪನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ವಾಟ್ಸಪ್ ಮುಖಾಂತರ ಏನು ಮಾಡ್ಬೋದು ನಾವು ಒಂದು ಸಂದೇಶವನ್ನು, ಸೊ SMS ಥರದ್ದು ಒಂದು ಟೆಕ್ಸ್ಟ್ ಫಾರ್ಮ್ಯಾಟಲ್ಲಿ ಒಂದು ಮೆಸೇಜನ್ನ ಕಳಿಸ್ಬೋದು, ಇಮೇಜ್ ಕಳಿಸ್ಬೋದು, ವೀಡಿಯೋಸ್ ಕಳಿಸ್ಬೋದು, ಆಡಿಯೋ ಮೆಸೇಜ್ ಕಳಿಸ್ಬೋದು, ಜೊತೆಗೆ ಲೊಕೇಶನ್ ಕಳಿಸ್ಬೋದು, ಮತ್ತು ಹಲವಾರು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನಾವು ಒಂದು ಫೋನ್ ಮುಖಾಂತರ, ನಾವು ವಾಟ್ಸಪ್ ಮುಖಾಂತರ ಮತ್ತೊಬ್ಬರಿಗೆ ಅಥವಾ ಬೇರೆ ಒಂದು ಗ್ರೂಪಿಗೆ, ಸುಮಾರು ಜನಗಳಿಗೆ ಅಥವಾ ಬ್ರಾಡ್ಕಾಸ್ಟ್ ಈ ಥರ ಮಾಡಿಕೊಂಡು ನಾವೆಲ್ಲರಿಗೂ ಕಳಿಸ್ಬೋದು ಸ್ನೇಹಿತರೆ. ಈ ಥರ ನಾವು ವಾಟ್ಸಪ್ಪನ್ನು ಮೊಬೈಲಲ್ಲಿ ಯೂಸ್ ಮಾಡ್ತೀವಿ. ಬಟ್ ನೀವೇನಾದರೂ ವಾಟ್ಸಪ್ಪನ್ನು ಮೊಬೈಲ್ ಅಥವಾ ಟ್ಯಾಬ್ಲೆಟಲ್ಲಿ ಯೂಸ್ ಮಾಡ್ತೀವಿ ಯೂಶಲಿ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡು. ಬಟ್ ನೀವೇನಾದರೂ ಇಲ್ಲಪ್ಪ, ನಾನು ಒಂದು ಈ ಥರ ಟ್ಯಾಬ್ಲೆಟ್ ಅಷ್ಟೇ ಅಲ್ಲದೆ, ನನಗೆ ಮೊಬೈಲ್ ಅಷ್ಟೇ ಅಲ್ಲದೆ ನಾನು ಒಂದು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರಲ್ಲಿ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಅದನ್ನು ನಾವು ಎರಡು ಥರ ಯೂಸ್ ಮಾಡ್ಬೋದು. ಸೊ ಒಂದೇದು ಮುಂಚೆಯಿಂದ ನಾವು ತುಂಬ ಬರ್ತಕ್ಕಂಥ WhatsApp web ಅಂತ ಇದೆ, ಇದರ ಮುಖಾಂತರ, ಮತ್ತು ಲೇಟೆಸ್ಟಾಗಿ ಒಂದು ಆ್ಯಪ್ ಕೂಡ ಅವರು ಬಿಟ್ಟಿದ್ದಾರೆ, ಅದರ ಮುಖಾಂತರ ಕೂಡ ಮಾಡ್ಬೋದು. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ನಾವು ತುಂಬ ಸರಳವಾಗಿ, ತುಂಬ ಸಿಂಪಲ್ ಆಗಿರ್ತಕ್ಕಂಥ WhatsApp web ಮುಖಾಂತರ ನಾವು ಇವಾಗ ಹೇಗೆ ನಾವು ವಾಟ್ಸಪ್ನ ಒಂದು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರಲ್ಲಿ ಯೂಸ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಸೊ ಇದ್ರದ್ದು ಅನುಕೂಲ ಏನು ಅಂತ ಹೇಳ್ಬೋದು. ಸೊ ನೀವೇನಾದರೂ ಕಂಪ್ಯೂಟರ್ ಮುಂದೆ ಕೂತು ಕೆಲಸ ಮಾಡ್ತಿರೋ ಒಂದು ವ್ಯಕ್ತಿಯಾಗಿದ್ದರೆ, ಓಕೆ, ಸೊ ನೀವು ಪದೇ ಪದೇ ವಾಟ್ಸಪ್ ಮೆಸೇಜಸ್ನ ಮೊಬೈಲಲ್ಲಿ ತೆಗೆದು ನೋಡೋಕ್ಕಾಗಲ್ಲ. ಸೊ ನೀವೇನೋ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರ ಅಥವಾ ಒಂದು ಎಲ್ಲೋ ಒಂದು ನೀವು ಕಂಪ್ಯೂಟರ್ ಮೇಲೆ ಕೂತು ವರ್ಕ್ ಮಾಡ್ತಿದ್ದೀರ, ನಿಮ್ಮದೇ ಅಂತ ಒಂದು ಕೆಲಸ ಕೂಡ ಇದೆ, ಯಾವುದೇ ಒಂದು ವಿಶೇಷ ಇದ್ದರೂ ಕೂಡ ನೀವು ಕೇವಲ ವಾಟ್ಸಪ್ ಮೆಸೇಜಸ್ಗಳಿಗೋಸ್ಕರ ಪದೇ ಪದೇ ಮೊಬೈಲ್ನ ತೆಗೆದು ನೋಡ್ತಿರೋ ಆಗೋದಿಲ್ಲ. ಕೆಲಸ ಮಾಡೋ ಸಂದರ್ಭದಲ್ಲಿ, ಟ್ರಾವೆಲ್ ಮಾಡುವಾಗ, ಇನ್ನೂ ಹಲವಾರು ಸಂದರ್ಭಗಳಲ್ಲಿ. ಓಕೆ, ನೀವು ಎಸ್ಪೆಷಲಿ ನೀವು ಲ್ಯಾಪ್ಟಾಪ್ ಯೂಸ್ ಮಾಡ್ತಿದ್ದೀರಾ, ಕಂಪ್ಯೂಟರ್ ಯೂಸ್ ಮಾಡ್ತಿದ್ದೀರಾ, ಬಟ್ ಪದೇ ಪದೇ ನೀವು ವಾಟ್ಸಪ್ ಒಂದು ವಿಷಯಕ್ಕೋಸ್ಕರ ಮಾತ್ರ ನೀವು ಏನು ಮೊಬೈಲ್ನ ತೆಗೆದು ನೋಡುವಂಥ ಅವಶ್ಯಕತೆ ಇರೋದಿಲ್ಲ ಈ ಒಂದು ವಿಧಾನವನ್ನು ಯೂಸ್ ಮಾಡೋ ಮುಖಾಂತರ. ಸೊ ಸ್ನೇಹಿತರೆ, ನೋಡ್ಬೋದು ನೀವು WhatsApp app ಅಂತ ಇದೆ. ಸೊ ಇದ್ರ ಮುಖಾಂತರ ನಿಮ್ಗೆ ಏನಾಗುತ್ತೆ, ಸುಲಭವಾಗಿ ನೀವು ನಿಮ್ಮ ಒಂದು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋಬೋದು. ಸೊ ಏನಂದ್ರೆ ಇವಾಗ ಇಲ್ಲಿ ನಿಮಗೆ ಒಂದು ಲಿಂಕ್ ಇದೆಯಲ್ಲ, web.whatsapp.com ಅಂತ ಇದೆ. ಸೊ ಈ ಲಿಂಕನ್ನು ನೀವು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗಡೆ ಕೂಡ ಕೊಟ್ಟಿರ್ತೀವಿ, ನೋಡ್ಕೋದು ಡೈರೆಕ್ಟ್ ಗೂಗಲ್ ಕೂಡ ಸರ್ಚ್ ಮಾಡ್ಕೋಬೋದು. ಮಾಡ್ಕೊಂಡು ಏನಾಗುತ್ತೆ, open WhatsApp on your phone ಅಂತ ಹೇಳ್ತಾರೆ. ಜೊತೆಗೆ ಟ್ಯಾಪ್ ಮೆನು, then ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಸೆಲೆಕ್ಟ್ ವಾಟ್ಸಪ್ ಆ್ಯಪ್ ಅಂತ, WhatsApp Web ಅಂತ ಬರುತ್ತೆ. ಇಲ್ಲಿ ಒಂದು QR code ಕಾಣಿಸುತ್ತೆ. ಈ QR ಕೋಡ್ನ ನೀವು ಅಲ್ಲಿ ನೀವು ಮೊಬೈಲಲ್ಲಿ ಸ್ಕ್ಯಾನ್ ಮಾಡೋ ಮುಖಾಂತರ ಕನೆಕ್ಟ್ ಆಗುತ್ತೆ. ಅದು ಹೇಗೆ ಕನೆಕ್ಟ್ ಆಗುತ್ತೆ ಅಂತ ನೋಡೋಣ. ಬಟ್ ಅದಕ್ಕೆ ಮುಂಚೆ ಸ್ನೇಹಿತರೆ ಒಂದು ಇಂಪಾರ್ಟೆಂಟ್ ಥಿಂಗ್ಸ್ ಏನಂದರೆ, ನೀವು ಮೊಬೈಲಲ್ಲಿ ಯಾವ ಯೂಸ್ ಮಾಡ್ತಿದ್ದೀರಲ್ಲ, ಸೊ ಮೊಬೈಲಲ್ಲಿ ನಿಮ್ಗೆ ವಾಟ್ಸಪ್ ಆನ್ ಇರಬೇಕು. ಓಕೆ, ಅಂದರೆ ಮಾತ್ರ ನಿಮಗೆ ಇಲ್ಲಿ ಯೂಸ್ ಮಾಡೋಕ್ಕಾಗುತ್ತೆ. ಇನ್ ಕೇಸ್ ನೀವು ಕನೆಕ್ಟ್ ಆದಮೇಲೆ ಮೊಬೈಲಲ್ಲಿ ಇಂಟರ್ನೆಟ್ ಆಫ್ ಆದರೆ ಅಥವಾ ಯಾವುದೋ ಕಾರಣಕ್ಕೋಸ್ಕರ ಮೊಬೈಲ್ ನೀವು ಇದು ಮೇನು ಡಿಸ್ಕನೆಕ್ಟ್ ಮಾಡಿದರೆ ನೀವು ಇಂಟರ್ನೆಟ್ಟು ಇಲ್ಲಿ ವರ್ಕ್ ಆಗೋಲ್ಲ. ಸೊ ಬೇಸಿಕಲಿ ಮೊಬೈಲಲ್ಲಿ ಆನ್ ಇರಬೇಕು, ಅಂದರೆ ಇಲ್ಲಿ ಆನ್ ಆಗುತ್ತೆ. ಬಟ್ ಇಲ್ಲಿ ವಾಟ್ಸಪ್ ಆ್ಯಪ್ನ ಲ್ಯಾಪ್ಟಾಪಿಂದ ಕನೆಕ್ಟ್ ಮಾಡೋದು ಇನ್ನೊಂದು ಅನುಕೂಲ ಇದೆ ಸ್ನೇಹಿತರೆ. ಏನಂದರೆ ನಿಮ್ಮದೊಂದು ಇಲ್ಲಿಂದ ನೀವು ಏನೊಂದು ಫೈಲ್ನ, ಒಂದು ಇಮೇಜ್ನ ಏನೋ ಕಳಿಸ್ಕೋಬೇಕು ಅಂದ್ಕೊಳ್ಳಿ. ತುಂಬ ಫೈಲ್ಸ್ ಇಲ್ಲ, ಕೆಲವು ಫೈಲ್ಸ್ ಇದೆ, ಕೆಲವು ಇಮೇಜಸ್ ಇದೆ, ವಿಡಿಯೋಸ್ ಇದೆ, ಅದನ್ನು ಲ್ಯಾಪ್ಟಾಪಲ್ಲಿ ಸಂಗ್ರಹ ಆಗಿದೆ. ಅದನ್ನು ಮೊಬೈಲಿಗೆ ಕಳಿಸ್ಕೋಬೇಕಂದ್ರೆ ಯೂಶಲಿ ಏನು ಮಾಡ್ತೀವಿ ನಾವು, ಒಂದು ಪೆನ್ಡ್ರೈವ್ ಮುಖಾಂತರ ಹಾಕೋಬೋದು ಅಥವಾ ನಾವು ಇಮೇಲ್ ಮುಖಾಂತರ ಕಳಿಸ್ಕೊತಾ ಇದ್ವಿ. ಸೊ ಇವಾಗ ಏನಂದರೆ ಬೇರೆ ಬೇರೆ ನಿಮ್ಮ ಸ್ನೇಹಿತರಿಗೆ ಮೊಬೈಲಲ್ಲಿ ಕೆಲವು ಡಾಕ್ಯುಮೆಂಟ್ಸ್ ಇರುತ್ತೆ, ಕೆಲವು ಡಾಕ್ಯುಮೆಂಟ್ಸ್ ಇರೋದಿಲ್ಲ ಅಲ್ವಾ. ಸೊ ನಿಮ್ಗೆ ಯಾರು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಿದ್ರು ಕೆಲವು ಡಾಕ್ಯುಮೆಂಟ್ಸು ಇಮೇಜಸ್ ಎಲ್ಲ ಇದ್ದರೆ ಅದನ್ನು ನೇರವಾಗಿ ನೀವು ಏನು ಮಾಡ್ಬೋದು, ಲ್ಯಾಪ್ಟಾಪ್ ಮುಖಾಂತರ ಇಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಒಂದು ಫೈಲ್ಸ್ನ ನೀವು ಏನು ವಾಟ್ಸಪ್ ಮುಖಾಂತರ ಮೊಬೈಲಿಗೆ ಕಳಿಸ್ಕೋಬೋದು. ಸಿಮಿಲರ್ಲಿ ಮೊಬೈಲಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಹಲವಾರು ಇಮೇಜಸ್ಸನ್ನು ನೀವು ವಾಟ್ಸಪ್ ಕನೆಕ್ಟ್ ಮಾಡಿ ಇಲ್ಲಿಂದ ಕೂಡ ಅವನ್ನ ಡೌನ್ಲೋಡ್ ಮಾಡ್ಕೊಂಡು ಲ್ಯಾಪ್ಟಾಪ್ ಕೂಡ ಹಾಕೋಬೋದು. ಸೊ ಇಂಡೈರೆಕ್ಟಾಗಿ ನಾವು ವಾಟ್ಸಪ್ ಆ್ಯಪ್ನ ಏನು ಮಾಡ್ಬೋದು, ಇಲ್ಲಿ ಒಂದು ಫೈಲ್ ಶೇರಿಂಗ್ ಸಿಸ್ಟಮ್ ಥರ ನಾವು ಯೂಸ್ ಮಾಡ್ಕೊತಾ ಇದ್ದೀವಿ. ಸೊ ಈ ಒಂದು ಮುಖಾಂತರ ಸೊ ಕೇವಲ ವಾಟ್ಸಪ್ನ ಲ್ಯಾಪ್ಟಾಪಲ್ಲಿ ಯೂಸ್ ಮಾಡೋಷ್ಟಲ್ಲದೆ ಒಂದು ಫೈಲ್ ಶೇರಿಂಗ್ ಸಿಸ್ಟಮ್ ಥರ ಕೂಡ ನಾವು ಬಳಸ್ಕೋಬೋದು ಸ್ನೇಹಿತರೆ. ಸೊ ಇವಾಗ ಏನಾಗೋದು, ಕನೆಕ್ಟ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಈ ಮೊದಲನೇದಾಗಿ ಏನು ಮಾಡ್ತಿದ್ದಾರೆ, ಇಲ್ಲಿ ನಾನು ಇವಾಗ ರೀಲೋಡ್ ಮಾಡ್ತಾ ಇದ್ದೇನೆ ಅದನ್ನು. ಸೊ ಇಲ್ಲಿ ರೀಲೋಡ್ ಮಾಡಿ ಏನು ಮಾಡ್ತಾ ಇದ್ದೀನಿ, ನಾನು ಮೊಬೈಲಲ್ಲಿ ಹೋಗ್ಬಿಟ್ಟು ಇವಾಗ. ಸೊ ಸ್ನೇಹಿತರೆ, ಈ ಥರ ನೀವು ಮೊಬೈಲಲ್ಲಿ ನೀವು ಬಂದ್ಬಿಟ್ಟು ಏನು ಮಾಡ್ತೀರಾ, ಇಲ್ಲಿ ನೀವು ಇಲ್ಲಿ ಎಕ್ಸೆಸ್ ಮಾಡಬೇಕಾಗತ್ತೆ. ಸೊ ಮೊಬೈಲಲ್ಲಿ ಬಂದು ನಿಮಗೆ ಮೂರು ಚುಕ್ಕೆ ಕ್ಲಿಕ್ ಮಾಡಿದ್ರೆ ವಾಟ್ಸಪ್ ಆ್ಯಪ್ ಅಂತ ಇದೆಯಲ್ಲ, ವೆಬ್ ಅಂತ ಇದೆ, ಇದು ಕಾಣಿಸುತ್ತೆ ನಿಮಗೆ. ಇದಾನಂತರ ಏನಾಗುತ್ತೆ, ನೀವು ಇಲ್ಲಿ ಕೋಡ್ನ ಸ್ಕ್ಯಾನ್ ಮಾಡೋ ಸ್ನೇಹಿತರೆ. ಇಷ್ಟು ಮಾಡಿದ್ರೆ ಸಾಕು, ನಿಮ್ಗೆ ಏನಾಗುತ್ತೆ, ಅಲ್ಲಿ ನಿಮ್ಗೆ ಏನಾಗುತ್ತೆ, WhatsApp app web ಇಲ್ಲಿ ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ಸೊ ಕನೆಕ್ಟಲ್ಲಿ ನೋಡ್ಕೋಬೋದು ಸ್ನೇಹಿತರೆ. ಇನ್ನೊಂದು ಇಲ್ಲಿ ಕರೆಂಟ್ಲಿ ಆ್ಯಕ್ಟಿವ್ ವಿಂಡೋಸ್ ಅಂತ ಇದೆ. ಸೊ ಇದು ಬೇಡ ಅಂತ ಎನಿ ಟೈಮ್ ಏನು ಮಾಡ್ಬೋದು, ನೀವು ಲಾಗೌಟ್ ಅಂತ ಕೊಟ್ಟರೆ ಇಲ್ಲಿಂದ ಅದು ಲಾಗೌಟ್ ಆಗುತ್ತೆ. ಸೊ ಇಷ್ಟೇ ಸಿಂಪಲ್ ಆಗಿರೋ ಸ್ನೇಹಿತರೆ. ಸೊ ಇದಿಷ್ಟು ನೀವು ಬರ್ತೀರಾ, ಇಲ್ಲಿ ವಾಟ್ಸಪ್ ಸೆಲೆಕ್ಟ್ ಮಾಡ್ಕೋತೀರಾ, QR code scan ಮಾಡ್ತೀರಾ, ಆಮೇಲೆ ಇದು ಕನೆಕ್ಟ್ ಆಗುತ್ತೆ. ಲಾಗೌಟ್ ಫ್ರಮ್ ಆಲ್ ಡಿವೈಸ್ ಅಂದರೆ ನೀವು ಎಲ್ಲಿ ಕನೆಕ್ಟ್ ಆಗಿರ್ತಿರಲ್ಲ ಅಲ್ಲಿ ಅದು ಲಾಗೌಟ್ ಆಗುತ್ತೆ. ಅಲ್ಲಿವರೆಗೂ ಹಾಗೆ. ಸೊ ಸ್ನೇಹಿತರೆ, ಈ ಥರ ನಾವು ಏನು ಮಾಡ್ಬೋದು, ವಾಟ್ಸಪ್ನ ನಾವು ಈಗ ಒಂದು ವೆಬ್ ಮುಖಾಂತರ ಅಂದರೆ ಲ್ಯಾಪ್ಟಾಪ್ ಮುಖಾಂತರ ಕೂಡ ಕನೆಕ್ಟ್ ಆಗಿ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಬೋದು. ಸೊ ಆ್ಯಸ್ ಇಲ್ಲಿ ಪ್ರೊಫೈಲ್ ಪಿಕ್ ಸೆಟ್ ಮಾಡ್ತಾರೆ, ಬೇರೆ ಬೇರೆ ಎಲ್ಲ ಚಾಟ್ಸ್ ಕಾಣಿಸುತ್ತೆ ಇಲ್ಲಿ ನಿಮಗೆ. ಇಲ್ಲಿ ಒಂದು ಚಾಟ್ ಆಪ್ಷನ್ ಇದೆ, ಜೊತೆಗೆ ಇಲ್ಲಿ ಸ್ಟೇಟಸ್ ಅಲ್ಲಿ ನೋಡೋದೆಲ್ಲ ಆಪ್ಷನ್ಸ್ ಇದೆ. ಜೊತೆಗೆ ಇಲ್ಲಿ ಮೊಬೈಲ್ ಏನು ಕಾಣುತ್ತೆ ನಿಮಗೆ, ನೀವು ಗ್ರೂಪ್ ಕ್ರಿಯೇಟ್ ಮಾಡೋದು, ಪ್ರೊಫೈಲ್ ಬಗ್ಗೆ ಸೆಟ್ಟಿಂಗ್ಸ್, ಲಾಗೌಟ್ ಎಲ್ಲ ಆಪ್ಷನ್ಸ್ ಇದೆ. ಸೊ ಬೇಡ ಅಂದ್ರೆ ಇಲ್ಲಿ ಡೈರೆಕ್ಟಾಗಿ ನೀವು ಲಾಗೌಟ್ ಆಗ್ಬೋದು. ಜೊತೆಗೆ ಇಲ್ಲಿ ನಿಮಗೆ ಪರ್ಟಿಕ್ಯುಲರ್ ಒಂದು ಚಾಟ್ನ ಸೆಲೆಕ್ಟ್ ಮಾಡ್ಕೊಂಡಾಗ ನೀವು ಇಲ್ಲಿ ಹೋಗ್ಬಿಟ್ಟು ಏನು ಚಾಟ್ ಆಯ್ಕೆಗಳಿದೆಯಲ್ಲ ಆ ಆಯ್ಕೆಗಳು ನಿಮಗೆ ಇಲ್ಲಿ ಕಾಣುತ್ತೆ ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಈ ಥರ ಎಲ್ಲ ನಿಮಗೆ ಕಾಣಿಸ್ತಾ ಇದೆ, ಓಕೆನಾ. ಸೊ ಈ ಥರ ನೀವು ಡೈರೆಕ್ಟಾಗಿ ಯಾವುದೇ ಒಂದು ಇನ್ಫಾರ್ಮೇಷನ್ ವೆಬ್ಸೈಟ್ ನಾವು ಏನು ಇದ್ರಲ್ಲಿ ನೋಡ್ತೀವಲ್ಲ ವಾಟ್ಸಪ್ ಮೊಬೈಲಲ್ಲಿ, ಆ ಥರದ್ದೆಲ್ಲವನ್ನು ನೀವು ಇಲ್ಲಿ ವಾಟ್ಸಪ್ ಮುಖಾಂತರ, WhatsApp Web ಮುಖಾಂತರ ಕೂಡ ನೋಡ್ಬೋದು, ಈ ಮುಖಾಂತರ ತಿಳ್ಕೊಬೋದು ಸ್ನೇಹಿತರೆ. ಸೊ ಇಲ್ಲಿ ಏನು ಮಾಡ್ಬೋದು, ನೀವು ಬೇರೆ ಯಾರು ಕಳಿಸ್ತಕ್ಕಂಥ ಫೈಲ್ಸ್ನ ಇಲ್ಲಿಂದ ನೀವೇನು ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೋಬೋದು ಅಥವಾ ಅವನ್ನ ಅಪ್ಲೋಡ್ ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ಸೊ ಅಂದರೆ ಬೇರೆ ಯಾರಿಗೂ ಕೂಡ ನೀವು ಕಳಿಸ್ಬೋದು. ಈ ಥರ ನಿಮಗೆ ನಮ್ದೇನು ಬಳಸ್ತಿರ್ತೀವಲ್ಲ, ಸೊ ಬಳಸೋ ಟೈಮ್ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನೋಡಿ ಮೆಸೇಜ್ ಕೂಡ ನೀವು ಕಳಿಸ್ಬೋದು. ಜೊತೆಗೆ ಇಲ್ಲಿ ನೀವು ಅಟ್ಯಾಚ್ಮೆಂಟ್ ಕೊಟ್ಟರೆ ನಿಮಗೆ ಆ್ಯಸ್ ಯೂಶುವಲ್ ನಿಮಗೆಲ್ಲ ಆಪ್ಷನ್ಸ್ ಬರುತ್ತೆ ಇಲ್ಲಿ. ಸೊ ರೂಮ್ ಕ್ರಿಯೇಟ್ ಮಾಡೋ ಆಪ್ಷನ್ಸ್ ಇದೆ, ಕಾಂಟ್ಯಾಕ್ಟ್ ಇದೆ, ಡಾಕ್ಯುಮೆಂಟು, ಕ್ಯಾಮ್ರಾ, ಇಮೇಜಸ್ ಎಲ್ಲ ಇದೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಹೋಗ್ಬಿಟ್ರೆ ನಿಮಗೆ ಈ ಒಂದು ಕಂಪ್ಯೂಟರ್ಲಿರ್ತಕ್ಕಂಥ ಒಂದೇನು ಡಾಕ್ಯುಮೆಂಟ್ಸ್, ಆ ಡಾಕ್ಯುಮೆಂಟ್ಸ್ ಕೂಡ ನೇರವಾಗಿ ಕಳಿಸ್ಕೋಬೋದು. ಜೊತೆ ಬಂದಿರತಕ್ಕಂಥ ಡಾಕ್ಯುಮೆಂಟ್ನ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಕಂಪ್ಯೂಟರ್ ಕೂಡ ನೀವು ಸಂಗ್ರಹ ಮಾಡ್ಕೋಬೋದು ಸ್ನೇಹಿತರೆ. ಸೊ ಇದಿಷ್ಟು ಏನು ಮಾಡಿದ್ವಿ ನಾವು WhatsApp Web ಮುಖಾಂತರ ಹೇಗೆ ನಾವು ಕನೆಕ್ಟ್ ಮಾಡೋದು ಅಂತ ನೋಡಿದ್ವಿ ಸ್ನೇಹಿತರೆ. ಸೊ ಇನ್ನೊಂದು ವಿಡಿಯೋದಲ್ಲಿ ಲೇಟೆಸ್ಟ್ ಆಗಿ ಈಗ ವಾಟ್ಸಪ್ ಒಂದು ಡೆಸ್ಕ್ಟಾಪಿಗೆ ಆ್ಯಪ್ನೇ ಬಿಟ್ಟಿದ್ದಾರೆ, ಅದನ್ನು ಕೂಡ ಹೇಗೆ ಮಾಡೋದು ಅಂತ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ.
ಸೊ ಸ್ನೇಹಿತರೆ, ವಿಡಿಯೋನ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಮತ್ತೆ ಮುಂದೆ ಒಂದು ಉಪಯುಕ್ತ ಒಳ್ಳೆ ವಿಡಿಯೋದೊಂದಿಗೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ಶುಭ ದಿನ. Thank you, bye.